ಚೈನ್ ಯಾವ್ದ್ರದ್ದು ಅಂತ ಹೇಳಿಲ್ವಲ್ಲ ಇನ್ನು. ಎಲ್ರಿಗೂ ನಮಸ್ಕಾರ. ಮಾಧ್ಯಮರು ಬಹಳಷ್ಟು ನನ್ನ ಸ್ನೇಹಿತರು, ಅದರಿಂದ ಹೀಗೆಲ್ಲ ಮಾತಾಡ್ತಾ ಇರ್ತೀವಿ. ಬಟ್ ನಂದೊಂದು ಮಾತು ಇವ್ರು ಕದ್ಬಿಟ್ರು. ಏನು ಅಂದ್ರೆ, ಕದಿಲಿ ಖದೀಮಾನೆ ನಮ್ಮ ನಿರ್ಮಾಪಕರು ಬಂದ ತಕ್ಷಣ ಸ್ಟೇಜ್ ಮೇಲೆ ಅಂದ್ರು, ಅವ್ರಿಗೆ ಹುಡುಗಿ ಪಾತ್ರ ಕೊಟ್ಟವ್ರೆ ಅಂತ. ಎಸ್, ಯಾವುದೇ ಕಲಾವಿದ ಏನಾಗ್ಬೇಕು ಅಂದ್ರೆ ಆ ಪಿಕ್ಚರ್ದು ಹೀರೋ ಆಗ್ಬಾರ್ದು, ಆ ಪಿಕ್ಚರ್ದು ಮೇನ್ ಪಾತ್ರ ಆಗ್ಬೇಕು. ಜನಗಳು ಅದನ್ನ ಮರಿಬಾರ್ದು, ಆ ರೀತಿ ನಡ್ಕೋಬೇಕು. ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. ಎಂ ಪಿ ಶಂಕರ್ ಅವರಿಗೆ ಮೈಸೂರಿನಲ್ಲಿ ಒಂದಷ್ಟು ಜನ ಅಟ್ಯಾಕ್ ಮಾಡಿ ಹೊಡೆದ್ರು. ಯಾಕೆ ಅಂದ್ರೆ ರಾಜ್ಕುಮಾರ್ ಮೇಲೆ ಯಾಕೆ ನೀನು ಆ ಥರ ಅಷ್ಟೊಂದು ತೊಂದರೆ ಕೊಡ್ತೀಯ ಅಂತ. ಅಂದ್ರೆ ಎಷ್ಟು ಇನ್ವಾಲ್ವ್ ಆಗಿರ್ತಾರೆ ನೋಡಿ. ಅದಕ್ಕೆ ಹೇಳೋದು, khadeema ಅನ್ನೋ ಸಿನಿಮಾದಲ್ಲಿ ಬಹಳಷ್ಟು ಇನ್ವಾಲ್ವ್ಮೆಂಟ್ ಇದೆ. ಒಂದ್ ಸ್ವಲ್ಪ ಟೈಮ್ ಇದೆ ಮಾತಾಡೋಕ್ಕೆ. ಓಕೆ. ಯಾಕೆ ಅಂದ್ರೆ ಇದ್ರದ್ದು ಪ್ರಾರಂಭ ನನಗೆ ಹೇಳಿದಾಗ ನಾನೊಂದು ಶಾಕ್ ಆದೆ. ಆದ್ರೆ ಯಾವ ಯಶಸ್ ಹಿಂದೆ ಒಂದು ಯಶಸ್ ಹೆಸರೇ ಇದೆ ಅಂತ ನಿರ್ಮಾಪಕಿಗೆ ಒಂದು ಕಂಡೀಷನ್ ಇತ್ತೇನು ಅಂದ್ರೆ, ನಾವು ಹೊಸಬನ್ನೇ ಮಾಡೋಣ, ಬಹಳ ಎಕ್ಸ್ಪರ್ಟ್ ಆರ್ಟಿಸ್ಟ್ ಏನು ಹಾಕೋದ್ ಬೇಡ, ಬೆಳೆಸೋಣ ಅಂತ. ಕನ್ನಡ ಇಂಡಸ್ಟ್ರಿಯಲ್ಲಿ ಅದು ಬಹಳ ಕಷ್ಟವಾದ ಕೆಲಸ, ಅದನ್ನ ಮಾಡ್ತಾರೆ ಸುಲಭ ಆಗುತ್ತೆ. ಅಂದ್ರೆ ಇವತ್ತು ಈ ಪಿಕ್ಚರ್ 100 ಡೇಸ್ ಹೋಗ್ಬೋದು, ಏನು ಹೋಗ್ಬೋದು, ಅದಕ್ಕಿಂತ ಜಾಸ್ತಿ ಹೋಗ್ಬೋದು. ಬಟ್ ಒಂದ್ ತಿಳ್ಕೊಳ್ಳಿ, ಈ ಒಂದು ಪ್ರಯತ್ನ ಮಾಡಿದ್ರಲ್ಲ, this is already 100 days. ಒಂದಷ್ಟು ಹೊಸ ಕಲಾವಿದರಿಗೆ ಪ್ರಯತ್ನ ಕೊಟ್ಟು, ಒಳ್ಳೆ ಕೆಲಸ ಕೊಟ್ಟು, ಮ್ಯೂಸಿಕ್ ಡೈರೆಕ್ಟರ್ಗೆ ಒಳ್ಳೆ ಸಮಯ ಕೊಟ್ಟು, ಎಲ್ಲ ಡೈರೆಕ್ಟರ್ ಕರೆದು ಎಲ್ಲ ಕೊಟ್ರಲ್ಲ, ಅದಕ್ಕೆ ಫಸ್ಟ್ ತಮಗೆ thanks madam, ತಮಗೆ thanks. ಆ ಒಂದು ಒಳ್ಳೆ ಕೆಲಸ ಮಾಡಿದ್ರು. ಅದಾದ್ಮೇಲೆ ಕಮ್ಸ್ the director. Director ನನ್ನ ಜೊತೆ ಹೆಚ್ಚು ಕಮ್ಮಿ ಒಂದು 25 ವರ್ಷ, ಇನ್ನೂ ಜಾಸ್ತಿ ಹೇಳಿದ್ರೆ ಆ ವಯಸ್ಸು ಜಾಸ್ತಿ ಆಗೋಯ್ತು, ಅದಕ್ಕೆ ಸುಮ್ಮನೆ ಸುಮಾರು 20 ವರ್ಷದಿಂದ ನಾನು ಅವರು ಒಟ್ಟಿಗೆ ವರ್ಕ್ ಮಾಡ್ತಾ ಇದ್ದೀವಿ ಅಂದ್ರೆ ಒಳ್ಳೆ ಮಾತಾಗುತ್ತೆ. ಅದ್ಭುತವಾದ ಡ್ಯಾನ್ಸರ್, ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ, ಅದ್ಭುತವಾದ ಡ್ಯಾನ್ಸರ್. ಯಾವ ಮಟ್ಟಕ್ಕೆ ಡ್ಯಾನ್ಸರ್ ಅಂದ್ರೆ ಸುಮ್ಮನೆ ಯಾವುದೋ ಒಂದು ಕಾಂಪಿಟೇಷನ್ಗೆ ಹೋಗಿ ಡ್ಯಾನ್ಸ್ ಅಲ್ಲ, ಡ್ಯಾನ್ಸ್ ಆಡಿದ ತಕ್ಷಣ ಪಬ್ಲಿಕ್ ಇಂದ ಹೆಚ್ಚು ಕಮ್ಮಿ 3 ಲಕ್ಷ ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಪಡೆದಂತಹ ವ್ಯಕ್ತಿ ನಮ್ಮ ಸಾಯಿ ಪ್ರದೀಪ್ ಡೈರೆಕ್ಟರ್. ಆ ಕಾಲದಿಂದ ನಮ್ಮ ಜೊತೆಯಲ್ಲೇ ಇದ್ದಾರೆ. ನನ್ನ ಹಾಸ್ಯಲೋಕ ತಂಡದಲ್ಲಿ ಡ್ಯಾನ್ಸ್ ಡೈರೆಕ್ಟರ್ ಆಗಿ, ಡ್ಯಾನ್ಸರ್ ಆಗಿ ಬಂದವರು, ಆಮೇಲೆ ಕೊರಿಯೋಗ್ರಾಫರ್ ಆದ್ರು, ಆಮೇಲೆ ಇದಕ್ಕಿದ್ದಂಗೆ ಸಡನ್ ಆಗಿ ಅಸೋಸಿಯೇಟ್ ಡೈರೆಕ್ಟರ್ ಆಗ್ತೀನಿ ಅಂದ್ರು. ಎಲ್ಲೆಲ್ಲೋ ಯಾಕೆ ಆಗ್ತೀರಾ ಬನ್ನಿ ಅಂತೇಳಿ ನನ್ನ ಪಿಕ್ಚರ್ ಅಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಮಾಡಿ ಸೂಪರ್ ಆಗಿ ಕೆಲಸ ಮಾಡಿದ್ರು. ಅದಾದ್ಮೇಲೂ ಅನೇಕ ಚಿತ್ರಗಳಿಗೆ. ಆಮೇಲೆ ಒಂದು ಮಾತು ಹೇಳ್ತೀನಿ, ಅವ್ರ ಮುಂದೆ ಹೇಳಿಲ್ಲ ಯಾವತ್ತು, ಇವತ್ತು ಹೇಳ್ತೀನಿ. ಸಿನಿಮಾ ನಾವು ನೋಡ್ತೀವಿ, ಸಿನಿಮಾ ನಾವು ಕೇಳ್ತೀವಿ, ಸಿನಿಮಾ ನಾವು ಅನುಭವಿಸ್ತೀವಿ. He eats cinema, he stays in cinema, he lives in cinema. ಉಸಿರಾಡೋದು ಕೂಡ ಸಿನಿಮಾ. ನಾನು ಎಷ್ಟೋ ಸತಿ ಹೇಳ್ದೆ, ಎಲ್ಲ ಬಿಟ್ಬಿಡ್ರಿ, ಒಂದ್ ಒಳ್ಳೆ ಡ್ಯಾನ್ಸ್ ಕ್ಲಾಸ್ ತೆಗೀರಿ. ಇಲ್ಲ ಸರ್, ನಾನು ಸಿನಿಮಾ, ನಾನು ಸಿನಿಮಾ, ಸಿನಿಮಾ. ಆದ್ರ ಒಂದು ಸಿನಿಮಾದ psychic person always to ಒಂದು 24 ಗಂಟೆನೂ ಸಿನಿಮಾ ಬಗ್ಗೆ ಮಾತಾಡಿದ್ರೆ ಇಲ್ವಾ ಅಂತ ನಾನು ಇಷ್ಟು ವರ್ಷದಿಂದ ನೋಡ್ಕೊಂಡ್ ಬಂದಿದ್ದೀನಿ. ನನ್ನ ಕೈಲಿ ಆಗಿಲ್ಲ, ಅದನ್ನ ಮಾಡಿದ್ದಾರೆ. ಆಮೇಲೆ ಇಬ್ಬರು ಕೂತ್ಕೊಂಡು ಹೆಚ್ಚು ಕಮ್ಮಿ ಒಂದು 18 ಸಿನಿಮಾದ ಸ್ಕ್ರಿಪ್ಟ್ಗಳನ್ನ ರೆಡಿ ಮಾಡಿದ್ವಿ. ಅಷ್ಟು ಅಸೋಸಿಯೇಷನ್ ಇದೆ ನನಗೂ ಅವ್ರಿಗೂ. ಅದ್ರಲ್ಲಿ ನಾನು ದೊಡ್ಡವನು, ಅವ್ರು ದೊಡ್ಡವರು ಅಂತ ಏಜಲ್ಲಂತೂ ನಾನೇ ದೊಡ್ಡವನು, ತೂಕದಲ್ಲೂ ನಾನೇ ದೊಡ್ಡವನು, ತಿನ್ನೋದು ನಾನು ಜಾಸ್ತಿನೇ, ಅಡಿಗೆ ಮಾಡೋದು ನಾನು ಜಾಸ್ತಿನೇ. ಬರೀ ಅವ್ರಿಗೆ ನಾನು ಡೈರೆಕ್ಟ್ರು ಅಥವಾ ಗುರುಗಳು ಅಥವಾ ಅಣ್ಣನೋ ಅಂಕಲು ಏನೋ ಆಗಿಲ್ಲ, ಅವ್ರ ಅಡಿಗೆ ಭಟ್ಟನೂ ಆಗಿದ್ದೀನಿ. ಅವ್ರಿಗೆ ಬಹಳಷ್ಟು ವರ್ಷ ಅಡಿಗೆ ಮಾಡಾಕಿದ್ದೀನಿ, ಅದೆಲ್ಲ ಕ್ರೆಡಿಟ್ ಇದೆ. ಆದ್ರೆ ಈ ಸಿನಿಮಾ ಮಾಡಕ್ ಶುರು ಮಾಡಿದಾಗ ನಾನೇ ಸ್ವಲ್ಪ ಆಶ್ಚರ್ಯಪಟ್ಟೆ, ಏನ್ರಿ ಇಷ್ಟು ಅದ್ದೂರಿಯಾಗಿ ಸಿನಿಮಾ ಮಾಡೋದ ಅಂತ. ನಿಮ್ಗೆ ನಂಬ್ತಿರೋ ಬಿಡ್ತಿರೋ, ನಾನು ಒಪ್ಪಕ್ಕೆ ಆಗ್ಲಿಲ್ಲ ಅದು. ನಾನು ಅದನ್ನ ಒಳಗಡೆ ತಗೊಳಕ್ಕೆ ಆಗಿಲ್ಲ. ಬೆಂಗಳೂರಿನ ಸಿಟಿ ಮಾರ್ಕೆಟ್ ನ ತಗೊಂಡು ನಾನು ಶೂಟ್ ಮಾಡ್ತೀನಿ ಅಂತಂದ್ರೆ ಯಾಕೆ ಸಾಧ್ಯ? ನನಗೆ ಪಾರ್ಕ್ ಮಾಡಕ್ಕಾಗಿಲ್ಲ ಕಾರಲ್ಲಿ ಹೋದ್ಮೇಲೆ. ಇಷ್ಟು ಯೂನಿಟ್ ಎಲ್ಲ ತಗೊಂಡೋಗಿ ಆ ಸಿಟಿ ಮಾರ್ಕೆಟ್ ಬಿಲ್ಡಿಂಗ್ ಮೇಲೆ ಹೋಗಿ ನಿಂತ್ಕೊಂಡು ಶೂಟ್ ಮಾಡಬೇಕು ಅಂದ್ರೆ ಅದು ಸಿನಿಮಾ ಮಾಡೋ ಹಠ. ಸಿನಿಮಾದಲ್ಲಿ ನಾನು ಹಠ ಮಾಡ್ತೀನಿ ಅಂತ ಮಾಡಿರುವಂತ ಹಠನ ಸಾಧಿಸೋದು, ಅದನ್ನ ಯಶಸ್ವಿಯಾಗಿ ತೆಗೆದು ತೋರಿಸಿದ್ರು. ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಅವೆನ್ಯೂ ರೋಡ್ ಅಲ್ಲೆಲ್ಲ ಶೂಟಿಂಗ್ ಮಾಡೋದು ಅಂದ್ರೆ ಬಹಳ ಕಷ್ಟ. ಅದನ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ನಿಜವಾಗ್ಲೂ ಇಂಥ ಒಂದು ಪ್ರಯತ್ನಕ್ಕೂ ನಾವು ಬೆಲೆ ಕೊಡದೆ ಹೋದ್ರೆ ಇನ್ ಯಾವಾಗ ಬೆಲೆ ಕೊಡೋದು ಸಿನಿಮಾ? ಅದಕ್ಕೆ ಸಿನಿಮಾ ಅಂದ ತಕ್ಷಣ ನೀವು ಥಿಯೇಟರ್ಗೆ ಹೋಗಿ ನೋಡಿ ಬನ್ನಿ ಅಂತ ಎಲ್ಲ ಹೇಳೋದು ಮಾಮೂಲಿ. ಅದೆಲ್ಲಕ್ಕಿಂತ ಒಳಗಡೆ ಒಂದು ಮಾತಿರ್ಲಿ, ಒಂದು ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿದಾಗ ನಾವೆಲ್ಲರೂ ನೋಡ್ಬೇಕು ಹೋಗಿ ಅಂತ. ನನಗೆ ಒಂದು ಪಾತ್ರ ಅಂದ್ರು ನಾನು ಒಂದು ಪಾತ್ರ ಮಾಡಿದ್ದೀನಿ. ಅದೇನು ಅಫ್ಕೋರ್ಸ್ ನಾನೇನು ಬಹಳ ಗ್ರ್ಯಾಂಡಾಗಿ ಮಾಡಿದ್ದೀನಿ, ಸಖತ್ತಾಗಿ ಮಾಡಿದ್ದೀನಿ, ಬಂದು ನೋಡಿ ಏನಿಲ್ಲ. ನನ್ನ ಯೋಗ್ಯತೆ ಅಷ್ಟೇ ಇರೋದು, ಅಷ್ಟೇ ಮಾಡಿರೋದು, ಅದಕ್ಕಿಂತ ಜಾಸ್ತಿ ಏನು ಮಾಡಿಲ್ಲ. ಒಬ್ರು ಕುಡುಕನ ಕ್ಯಾರೆಕ್ಟರ್ ಮಾಡಿದ್ದೀನಿ. ಬಟ್ ಏನಾಯ್ತು ಅಂದ್ರೆ ಒಂದು ಇನ್ಸಿಡೆಂಟು ನಡೀತು. ಕುಡುಕನ ಕ್ಯಾರೆಕ್ಟರ್ ಹತ್ರ ಅಲ್ಲೆಲ್ಲೋ ಶೂಟಿಂಗ್ ನಿಲ್ಸಿದ್ರು, ಎಲ್ಲರೂ ಆ ಕಡೆ ಯೂನಿಟ್ ಹೋಗ್ಬಿಟ್ರು. ನಾ ಬರ್ತೀನಿ ಬಿಡ್ರಿ, ನನ್ಗೆ ಸ್ವಲ್ಪ ಕಾಲು ನೋವು, ನಿಮ್ಗೆಲ್ಲ ಗೊತ್ತಿದೆ ಪರ್ಸ್ನಲಿ. ನನಗೆ ಡಿಸ್ಕ್ಗೆ ಈ ಹಿಪ್ಪೆ ರಿಪ್ಲೇಸ್ಮೆಂಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದ್ರೆ ಅದು ಸುಮಾರು 18,000 ಶೋ ನಿಂತು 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 ನನ್ನ ಸೊಂಟನೇ ಸೌದೋಗಿತ್ತು, ಅದಕ್ಕೆ ಬೇರೆ ಪೀಸ್ ಹಾಕೋರೆ. ಸೊ ಇದರಿಂದ ನಾನು ಅಲ್ಲೇ ಕೂತ್ಕೊಂಡ್ಬಿಟ್ಟೆ ಸ್ವಲ್ಪ ತಿರ್ಲಿ ಅಂತ. ಯಾರೋ ಬಂದ್ಬಿಟ್ಟು ಆಗಿದ್ದಾಯ್ತು ಬನ್ರಿ ಹೋಗ್ಲಿ ಅಂತ ಕರ್ಕೊಂಡು ಹೋಗ್ತಾರೆ, ಕುಡ್ದು ಬಿದ್ದೋಗವನೆ ಅಂತ ಹೇಳಿ. ನಾನು ಆಮೇಲೆ ಆ ಕಡೆ ಈ ಕಡೆ ನಾವು ಗೊತ್ತಿಲ್ಲ, ಯಾಕಂದ್ರೆ ಗೆಟಪ್ ಬೇರೆ ಇತ್ತು. ಆಯ್ತು ಆಯ್ತು ಆಯ್ತು, ಅಷ್ಟೆಲ್ಲ ಕುಡಿಬಾರ್ದು ಅಂತ. ಆಮೇಲೆ ನಮ್ಮ ಮೆತ್ತಗೆ ಸೈಡ್ಗೆ ಹೋಗಿ ನಿಂತ್ಕೊಂಡ್ಬಿಟ್ಟು ಆಯ್ತು ಹೋಗಿ ನೀವು ಅಂತ ಅಂದ. ಆಮೇಲೆ ಇನ್ಯಾರೋ ಬಂದು ಏ ದಯಾನಂದ್ ಅಂದ ತಕ್ಷಣ ಹೌದಾ ಅಂದ್ಬಿಟ್ಟು ಅವನೇನು ತಪ್ಪು ಮಾಡ್ದಂಗೆ ಹೋದ ಅವನು. ಸೊ ಇದೆಲ್ಲ ನಮಗೆ ಸಿನಿಮಾದಲ್ಲಿ ಬಹಳಷ್ಟು ನ್ಯಾಚುರಲ್ ಆಗಿ ಡ್ರೆಸ್ ಹಾಕ್ಬೇಕು. ನಾನು ಯಾವುದೋ ಬ್ರ್ಯಾಂಡೆಡ್ ಎಲ್ಲ ತಂದ್ರೆ ಎಲ್ಲ ಕಿತ್ತಾಕ್ಬಿಟ್ಟು ಒಂದು ಕೈಯೆಲ್ಲ ಮುರಿದೋಗಿ ಅರ್ಧೋಗಿರೋ ಶರ್ಟ್ ತಂದು ಹಾಕ್ಸಿದ್ರು ಡೈರೆಕ್ಟ್ರು. ಆಯ್ತು ಅಂತ ಹಾಕೊಂಡೆ. ಆಮೇಲೆ.